ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಆಟಗಾರ ಜಾಕೋಬ್ ಬೆಥೆಲ್ ಅವರು ಬೆಂಕಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳಬೇಕು. ಇವರಂತ ಈ ವಿಲ್ ಜಾಕ್ಸು ಮ್ಯಾಕ್ಸ್ವೆಲ್ ಅವರ ಅಪ್ಪ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳಬೇಕು. ಜಾಕೋಬ್ ಬೆಥೆಲ್ ಅವರು ಯಾವ ರೀತಿ ಬ್ಯಾಟಿಂಗ್ ಆಡಿದ್ದಾರೆ ಮತ್ತು ಯಾವ ರೀತಿ ದಾಖಲೆ ಮಾಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಆರ್ ಸಿ ಬಿ ತಂಡಕ್ಕೆ ಈ ವರ್ಷ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ನಿಮಗೆ ಯಾರು ಅನಿಸುತ್ತೆ ಅನ್ನೋದಾಯ್ತು ಅಂದರೆ ಕಳ್ಸೋ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ಅಭಿಮಾನಿಗಳಾಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಾರೆ ಇದೇ ರೀತಿ ಆರ್ ಸಿ ಬಿ ಬಗ್ಗೆ, ಆರ್ ಸಿ ಬಿ ಪ್ಲೇಯರ್ಸ್ಗಳ ಬಗ್ಗೆ ಪಾಠ ಪಾಠ ಅಪ್ಡೇಟ್ ಮಾಡಿ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಯ್ತಾರೆ ವಿಡಿಯೋ ಒಂದು ಸಬ್ಸ್ಕ್ರೈಬ್ ಮಾಡ್ತಾ ಲೈಕ್ ಮಾಡಿ ಗುರು. ಆರ್ ಸಿ ಬಿ ತಂಡ ಜಾಕೋಬ್ ಬೆಥೆಲ್ ಅವರು ತುಂಬಾ ಒಳ್ಳೆ ಯಂಗ್ಸ್ಟರ್ ಮತ್ತು ಆಲ್ ಗ್ರೌಂಡ್ ಅಂತ ಹೇಳಬೇಕು. ಬೌಲಿಂಗ್ ಕೂಡ ಮಾಡ್ತಾರೆ ಅಂತ ಹೇಳಬೇಕು. ಜಾಕೋಬ್ ಬೆಥೆಲ್ ಅವರು ಈಗ ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ರೆ ಅಂತ ಹೇಳಬೇಕು. ಕೇವಲ ಹದಿನಾರು ಬಾಲಲ್ಲಿ ಐವತ್ತಾರನ್ನು ಹೊಡೆದರೆ not out ಆಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ಇದರಲ್ಲಿ ಮೂರು ಫೋರ್ ಮತ್ತು ಏಳು ಸಿಕ್ಸ್ ಇದೆ ಅಂತ ಹೇಳಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಬ್ಯಾಟಿಂಗ್ ಆಡ ಅಂತ ಹೇಳಬೇಕು. ಹದಿನಾರು ಬಾಲಲ್ಲಿ ಮುನ್ನೂರ ಐವತ್ತು ಸ್ಟ್ರೈಕ್ ರೇಟು ಅಂತಂದರೆ ಕಡಿಮೆ ಮಾತಲ್ಲ. ಯಾವುದೇ ಒಬ್ಬ ಪ್ಲೇಯರ್ಸ್ಗಳಿಗಾಗಿದ್ರು ಕೂಡ ಈ ಸ್ಟ್ರೈಕ್ ರೇಟ್ ಬ್ಯಾಟಿಂಗ್ ಆಡ್ತವ್ರೆ, ಆ ಟೀಮ್ ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಔಟ್ ಅಂತ ಹೇಳ್ಬೇಕು. ಅದು ಕೂಡ not out ಆಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ಹದಿನಾರು ಬಾಲಲ್ಲಿ ಐವತ್ತಾರು ರನ್ not out ಆಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ಇದೇ ರೀತಿ ಬ್ಯಾಟಿಂಗ್ನ ಆರ್ ಸಿ ಪರವಾಗಿ ಒಂದು ನಾಲ್ಕು ಮ್ಯಾಚು ಐದು ಮ್ಯಾಚ್ ಆಡ್ತು ಅಂತಾರೆ, ಮೇನ್ ಮೇನ್ ಮ್ಯಾಚ್ ಮೇಲೆ ಆಡ್ಬಿಡ್ತು ಅಂತ ಅಂದರೆ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ ತಂಡ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಟ್ ಮಾಡಿ. ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಕರ್ಕೊಂಡಿರೋದು ತುಂಬಾ ಹೆಲ್ಪ್ ಆಗಿದೆ. ಜಾಕೋಬ್ ಜಾಕೋಬ್ ಬೆಥೆಲ್ ಅವರನ್ನು ಅನ್ಸುತ್ತೆ ಅಂದರೆ ಕನ್ಸ ಕಮೆಂಟ್ ಮಾಡಿ. ನನಗನ್ಸೋ ಪ್ರಕಾರ ಒಳ್ಳೆ ಪ್ಲೇಯರ್ಸು, ಒಳ್ಳೆ ಆಟಗಾರನ ಕರ್ಕೊಂಡಿದೆ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಹೇಳ್ತೀನಿ ಗುರು. ನೀವೇ ಕನ್ಸ ಕಟ್ ಮಾಡಿ. ಮತ್ತು ಆರ್ ಸಿ ಬಿ ತಂಡಕ್ಕೆ ಕ್ಯಾಪ್ಟನ್ ಯಾರಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಸಿಗೋಣ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸೋನ್ ಟಾಟಾ ಬಾಯ್ ಬಾಯ್. ಏನಂತೀರ ಕನ್ಸ ಕಮೆಂಟ್ ಮಾಡಿ ಗುರು.